ಏನು ಸಂಸದರಾಗಿ ಆಯ್ಕೆ ಆದ್ಮೇಲೆ ಈ ಏನು ನ್ಯಾಷನಲ್ ಹೈವೇ ಅಲ್ಲಿ ಹೊಸ ಪ್ರಾಜೆಕ್ಟ್ಸ್ ಏನ್ ನಡೀತಾ ಇದೆಯೋ, ಇಲ್ಲಿ ಮುಳಬಾಗ್ಲಲ್ಲಿ ಬಹಳ ಪ್ರಾಬ್ಲಮ್ಸ್ ಆಗ್ತಾ ಇದೆ ಅಂತ ಏನು ನಮ್ಮ ಶಾಸಕರು ನನಗೆ ಹೇಳಿದ್ರು. ಸೆಷನ್ಸ್ ಮುಗಿದ ಮೇಲೆ ನಾನು ಫಸ್ಟ್ ವಿಸಿಟ್ ಕೊಟ್ಟಿರೋದೇ ಮುಳಬಾಗಿಲ್ಗೆ. ಪಿ ಡಿ ಅವ್ರನ್ನ ಕರ್ಕೊಬಂದು ಏನು ಈ ಸ- ಯಾಕಂದ್ರೆ ನೋಡಿದ ಮೇಲೆ ಗೊತ್ತಾಗೋದು ಇವ್ರಿಗೆ ಏನು ಪ್ರಾಬ್ಲಮ್ ಆಗಿದೆ ಏನು ಅಂತ. ಅದಕ್ಕೆ ಶಾಸಕರನ್ನ ಅವ್ರನ್ನ ಬೆಳಿಗ್ಗೆನೆ ಹೇಳಿ ಸಾಯಂಕಾಲ ನಾಲ್ಕು ನಾಲ್ಕುವರೆಗೆ ಬರ್ತಾ ಇದೀವಿ, ಪಿ ಡಿನ ಕರ್ಕೊಬಂತು ಅಂತ ಹೇಳ್ದಕ್ಕೆ ಶಾಸಕರು, ನಾನು, ಪಿ ಡಿ ಅವರು ಮತ್ತೆ ಕಾಂಟ್ರಾಕ್ಟರ್ ಮೂರ್ ಜನನು ನಾಲ್ಕು ಜನನು ನಾವು ಬಂದು ಪ್ರಾಕ್ಟಿಕಲ್ ಆಗಿ ಏನು ಪ್ರಾಬ್ಲಮ್ ಇದೆ ಅಂತ ತೋರಿಸಿದೀವಿ. ಅದನ್ನ ಎಷ್ಟು ಬೇಗ ಅವರು ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಡ್ತಾರೆ ಅಂತ ಅದು ಇವಾಗ ಅವ್ರಿಗೆ ಬಿಟ್ಟಿರೋದು. ನಾವು ನಮ್ಮ ಸ ಏನೇನು ನಾವು ಸೊಲ್ಯೂಷನ್ಸ್ ಬೇಕೋ ನಾವು ಹೇಳಿದೀವಿ. ಅದನ್ನ ಹೆಂಗೆ ಅವರು ಕರೆಕ್ಟ್ ಆಗಿ ಮಾಡಿ ಪಿ ಡಿ ಅವರು ನಮ್ಗೆ ಮಾಡ್ಕೊಡ್ತಾರೆ ಅಂತ ಇವಾಗ ಅವ್ರಿಗೆ ಬಿಟ್ಟಿರೋದು. ಏನು ಇವಾಗ ಈ ಪ- ಇದು ನರಸಿಂಹ ತೀರ್ಥ ಮತ್ತೆ Oddahalli gate, ಅದನ್ನ Narasimha Tirtha June two thousand twenty January two thousand twenty five complete ಆಗ್ಬೇಕು.
Koddahalli gate, Balaji Bhavan, Balaji.
ಈ Oddahalli cross June two thousand twenty five complete ಮಾಡುತ್ತೆ. ಇವೆರಡು ಕಾಂಟ್ರಾಕ್ಟರ್ ಆಲ್ರೆಡಿ ಹೇಳಿದ್ದಾರೆ ಅದು ಮಾಡ್ಕೊಡ್ತೀನಿ ಅಂತ. ಅದು ಒಂದು ಪ್ರಾಬ್ಲಮ್ ಆಗಿ ಕೂತ್ಕೊಂಡಿದೆ ನಮ್ಗೆ. ನಮಗೆ ಇದು ಯಾವ್ದು ನರಸಿಂಹ ತೀರ್ಥ, ನರಸಿಂಹ ತೀರ್ಥ ಅದು ಅದನ್ನ ಕಾಂಟ್ರಾಕ್ಟರ್ ಕಂದು ಮಾಡ್ಸ್ ಮಾತಾಡ್ಸ್ತೀನಿ ಅಂತ ಪಿ ಡಿ ಅವ್ರು ಹೇಳಿದ್ದಾರೆ. ಅದ್ರ ಜೊತೆ ಏನ್ ಇವಾಗ ಬಾಲಾಜಿ ಭವನ್ ಹತ್ರ ಏನು ಒಂದು ಬ್ಲಾಕ್ ಸ್ಪಾಟ್ ಅಂತ ಏನ್ ಅವ್ರು ಮಾಡಿದಾರೋ ಅದು ಬ್ಲಾಕ್ ಸ್ಪಾಟ್ ಹೋಗಿ ಇವಾಗ ಹಾಟ್ ಸ್ಪಾಟ್ ಆಗಿದೆ ನಮ್ಮ ಶಾಸಕರು ಹೇಳ್ದಂಗೆ. ಅದನ್ನ ಫಸ್ಟ್ ಒಂದು ತ್ರೀ ಫೋರ್ ಡೇಸ್ ಅಲ್ಲಿ ಅದನ್ನ ಸ್ವಲ್ಪ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಡಿ ಅಂತ ಹೇಳಿದೀವಿ. ಅದ್ರ ಜೊತೆ ಏ- ಆ ಮುಳಬಾಗಲ್ ದೋಸೆ ಆ ಕಾರ್ನರ್ ಅಲ್ಲೂ ಒಂದು ಪ್ರಾಬ್ಲಮ್ಸ್ ಆಗ್ತಾ ಇದೆ. ಅದನ್ನು ಒಂದು ತ್ರೀ ಫೋರ್ ಡೇಸ್ ಅಲ್ಲಿ ಈ ಒಂದು ವಾರದಲ್ಲಿ ಅದನ್ನ ಪ್ರಾಬ್ಲಮ್ ಕ್ಲಿಯರ್ ಮಾಡ್ಕೊಡಿ ಅಂತ ಕೇಳಿದೀವಿ. ಅದನ್ನೆಲ್ಲ ನೋಡ್ಕೊಂಡು, ಯಾಕಂದ್ರೆ ಪಿ ಡಿ ಸಾಹೇಬ್ರು ಏನು ಇದೆಲ್ಲ ಬಹಳ ಯುವಕರು, ಅವ್ರಿಗೂ ಐಡಿಯಾಸ್ ಇದೆ, ಅವರು ನಮಗೆ ಸ್ಪಂದಿಸ್ತಾರೆ ಅಂತ ಒಂದು ಗ್ಯಾರಂಟಿ ಇದೆ ಅಂತ ಹೇಳಕ್ ಇಷ್ಟಪಡ್ತೀನಿ.